ಗುರು, ಇವಾಗ ನಾನಿದ್ದೀನಿ ಅನಂತ ವಾಸುದೇವ ಅನ್ನೋ ಒಡಿಶಾದ ಒಂದು ದೇವಸ್ಥಾನದಲ್ಲಿ. ಇಲ್ಲಿ ಪ್ರಸಾದ ಕೊಡ್ತಾರೆ. ಪ್ರಸಾದ ಅಮೃತದ ಥರ ಇರುತ್ತೆ ಅಂತ ಹೇಳ್ತಾರೆ. ಕಲಿಯುಗದಲ್ಲಿ ಅಮೃತ ಯಾವುದು ಅಂತ ಹೇಳಿದ್ರೆ ಎಲ್ಲ ಎಣ್ಣೆ ಅಂತಾರೆ. ಎಣ್ಣೆ ಅಲ್ಲ, ನಾಲಿಗೆ ಮತ್ತು ರುಚಿನೇ ಅಮೃತ. ದೇವರು ಸಾವಿರಾರು ವರ್ಷಗಳಿಂದ ಇದೊಂದು ಸೀಕ್ರೆಟ್ನ ನಮ್ಗೆ ಹೇಳೇ ಇಲ್ಲ. ನಾವು ಹೇಳ್ತಾ ಇದ್ದೀವಿ, ಕಲಿಯುಗದಲ್ಲಿ ನಿಜವಾದ ಅಮೃತ ಏನಾದರೂ ಇದ್ದರೆ ಅದು ನಾಲಿಗೆ ಮತ್ತು ರುಚಿ ಮಾತ್ರ. ಇವಾಗ ಆ ಪ್ರಸಾದನ ಸವಿಯಕ್ಕೆ ಹೋಗೋಣ ಬರ್ರಿ. ಇದು ಒಂದು ಮಾರ್ಕೆಟು. ಒಳಗಡೆ ಹೋದರೆ ಇಲ್ಲಿ ಪ್ರಸಾದನ ಮಾರ್ತಾ ಇರ್ತಾರೆ, ಅದನ್ನು ನಾವು ತಗೊಂಡು ತಿನ್ಬೋದು. ನೋಡಿ ಯಾವ ಥರ ಕಾಣುತ್ತೆ ಮಾರ್ಕೆಟ್ ಅಂತ. ಫುಲ್ ಎಲ್ಲ ಪ್ರಸಾದ, ದೇವ್ರಿಗೆ ನೈವೇದ್ಯ ಮಾಡಿರ್ತಾರೆ. ನೈವೇದ್ಯ ಮಾಡಿರೋದನ್ನ ಈ ಮಂಟಪ ಏನು ಕಾಣಿಸ್ತಾ ಇದೆಯಲ್ಲ, ಈ ಮಂಟಪದಲ್ಲಿ ಕುಂತ್ಕೊಂಡು ತಿಂತಾರೆ. ಇದು ಅವಾಗಿಂದ ನಡ್ಕೊಂಡ್ ಬಂದಿರುವಂಥ ಒಂದು ಪದ್ಧತಿ. ನೋಡಿ ಯಾವ ಥರ ಕುತ್ಕೊಂಡಿದ್ದಾರೆ ಅಂತ. ಬಾಳೆ ಎಲೆಯಲ್ಲಿ ಊಟ ಕೊಡ್ತಾರೆ, ನಾವು ಊಟ ಮಾಡೋಣ. ನೋಡಿ ಈ ಥರ ದೇವ್ರಿಗೆ ನೈವೇದ್ಯ ಮಾಡಿರುವಂಥ ಪ್ರಸಾದ. ಗುರು, ಇಲ್ಲಿ ತಿನ್ಬೇಕು ಅಂದರೆ ಮೊದಲು ಅಲ್ಲೋಗಿ ಒಂದು ಎಲೆ ತಗೊಂಡ್ಬರ್ಬೇಕು. ಎಲೆ ತಗೊಂಡ್ಬಂದ್ಬಿಟ್ಟು ಇಲ್ಲಿ ಕುಂತ್ಕೊಂಡ್ರೆ ಅವರೇ ಪ್ರಸಾದನ ಹಾಕ್ತಾರೆ. ಪ್ರಸಾದದ್ದು ಕಾಸ್ಟ್ ಬಂದು 150 ರೂಪಾಯಿಗಳು. ನೀವು 150 ರೂಪಾಯಿಂದ 300 ರೂಪಾಯಿ ಗಂಟ ಇರುತ್ತೆ. ನೀವು ಯಾವ ರೇಂಜಲ್ಲಿ ಕೊಡ್ತೀರೋ ಆ ಥರ ಸಿಗುತ್ತೆ. ನೋಡ್ರಿ, ಇಲ್ಲಿ ಎಲೆ ಸಿಗುತ್ತೆ. ಒಂದು ಎಲೆ ತಗೊಳ್ಳೋಣ. ಭಯ ಏಕೆ ಎಲೆ? 10 ರೂಪಾಯಿ. ಈ ಥರ 10 ರೂಪಾಯಿ ಕೊಟ್ಟರೆ ಒಂದು ಎಲೆ ಮತ್ತು ಸ್ವಲ್ಪ ಉಪ್ಪು ಹಾಕಿ ಕೊಡ್ತಾರೆ. ಇವೆರಡನ್ನು ಹಿಂಗೆ ಮಡ್ಚ್ಕೊಂಡು ಈ ಥರ ಮಡ್ಚ್ಕೊಂಡು ಇಲ್ಲಿ ಹೋಗಿ ಕುತ್ಕೊಂಡು ತಿನ್ಬೇಕು. ಇದೊಂಥರ ಗ್ರೇಟ್ ಎಕ್ಸ್ಪೀರಿಯನ್ಸ್ ನನಗಂತೂ. ನೋಡೋಣ, ಇವಾಗ ಕುಂತ್ಕೊಂಡು ಊಟ ಮಾಡೋಣ. ಇಲ್ಲಿ ಬೇಜಾನ್ ಜನ ಇರ್ತಾರೆ, ನೀವು ಎಲ್ಲಿ ಬೇಕಂದ್ರೂ ತಗೊಂಡು ತಿನ್ಬೋದು. ಉದರ್ ಬೋಲ್ದಿಯಾ ಬೈ, ಅದಕ್ಕೆ ಅಲ್ಲೇ ಹೋಯ್ತಾ ಇದ್ದೀನಿ, ಅವ್ರಿಗೆ ಹೇಳ್ಬಿಟ್ಟಿದ್ದೀನಿ ಯಾವುದಕ್ಕೂ ಅಂತ. ಬರೀ ಅಲ್ಲೇ ಹೋಗಿ ಇಲ್ಲೇ ಕುತ್ಕೊಂಡು ತಿನ್ನೋಣ. ನೋಡ್ಬೋದು, ವೈಟ್ ರೈಸು ಮತ್ತು ಗೀ ರೈಸ್ ಹಾಕ್ತಾವ್ರೆ. ಹಾಂ, ಟೀಗೆ ಟೀಗೆ. ಈ ಸೈಡಲ್ಲಿ ಉಪ್ಪು ಮತ್ತು ನಿಂಬೆಹಣ್ಣು ಇಟ್ಕೊಂಡಿದ್ದೀವಿ. ಸ್ವಲ್ಪ ಚೆಲ್ಲೋಯ್ತು ಇಲ್ಲಿ ಸೈಡಲ್ಲಿ. ಎಲ್ಲರೂ ಅಷ್ಟೇ ಎಲ್ಲೇ ಕುತ್ಕೊಂಡು ತಿಂತಾರೆ. ಇದ್ರೊಳಗಡೆ ಕುತ್ಕೊಂಡು ತಿನ್ನೋದೇನೋ ಒಂಥರ ಪುಣ್ಯ. ಇವಾಗ ನೋಡ್ಬೋದು, ಇದು ಆಲೂಗೆಡ್ಡೆ ಪಲ್ಯ. ಇದು ಒಂಥರ ಪ್ರಸಾದ. ಇನ್ನೇನೈತೆ ಕಲಿಯುಗದಲ್ಲಿ ಅಮೃತ ಒಂಥರ ಸಖತ್ತಾಗಿ ಕಾಣಿಸ್ತೈತೆ. ನೋಡ್ರಿ, ಡಿಫ್ರೆಂಟ್ ಆಗೈತೆ. ಇವಾಗ ಏನೋ ತಂದರು. ಹಾಂ, ಇದು ಒಳ್ಳೆ ಸಾಗು ಥರ ಐತೆ.
ಹಾಂ, ಟೀಗೆ. ಇವಾಗ ಇದು ನೋಡಿ, ಇದಕ್ಕೆ ಹಣ್ಣು ಎಲ್ಲ ಮಿಕ್ಸ್ ಮಾಡಿ ಹಾಕಿರೋಂಥದ್ದು. ದ್ರಾಕ್ಷಿ ಇದೆ, ದಾಳಿಂಬೆ ಇದೆ, ಕಾಯಿ ಇದೆ. ಇವ್ರ ಸ್ಪೆಷಲ್ಲು ಇದು ಅಷ್ಟೇ. ಆಲೂಗೆಡ್ಡೆ ಕೋಸಂಬರಿ ಪಲ್ಯ ಇದೆ. ಇದು ಆಲೂಗೆಡ್ಡೆದು, ಇದು ಕಡಲೆಕಾಳು, ಇದು ವೈಟ್ ರೈಸು. ಇದು ನಿಮಗೆ ಸ್ವಲ್ಪ ಕಲರ್ಫುಲ್ ಆಗೈತೆ, ಟೇಸ್ಟ್ ಮಾಡಿ ನೋಡೋಣ. ಮೊದಲನೇದಾಗಿ ಅನ್ನನ ಒಂದ್ಸಲ ಕಣ್ಗೊತ್ಕೊಂಬಿಟ್ಟು ಈ ಕಾಳು ಸಾಂಬಾರು ಥರ ಐತಲ್ಲ, ಈ ಕಾಳು ಸಾಂಬಾರಲ್ಲಿ ಸ್ವಲ್ಪ ಹಾಕೊಂಡು, ಓ ಇದು ನಮ್ಮದು ದಪ್ಪ ಕಾಳು ಬರುತ್ತಲ್ಲ ಕಡಲೆಕಾಳು, ಆ ಥರ ಕಾಳಿದು. ಒಡಿಶಾದಲ್ಲಿ ಫಸ್ಟ್ ಟೈಮ್ ನಾನು ಈ ಥರ ಊಟ ಮಾಡ್ತಾ ಇರೋದು. ನಮ್ಮ ಮನೆ ಊಟ ಇದ್ದಂಗೆ ಐತೆ. ತಮಾಷೆನ ದೇವ್ರ ಪ್ರಸಾದ ಸೂಪರ್ ಆಗೈತೆ. ಲಾಸ್ಟ್ ಟೈಮ್ ನಾನು ತಿರುಪತಿಲೋ ಧರ್ಮಸ್ಥಳದಲ್ಲ ತಿಂದಿರೋ ಪ್ರಸಾದ. ಚೆನ್ನಾಗಿದೆ. ಇದು ಪಲ್ಯ ನೋಡಿ, ತೆಂಗಿನಕಾಯಿ ಇದನ್ನೆಲ್ಲ ಹಾಕೋರೆ. ಇದು ಸೇಮ್ ರಸಾಯನ ಅವರು, ಅದು ಸ್ವಲ್ಪ ಡಿಫ್ರೆಂಟ್ ಆಗೈತೆ, ಫುಲ್ ಕಾಯಿ ಹಾಕಿರೋದು. ನೋಡಿ, ಆಗೋಯ್ತು. ಸೂಪರ್ ಆಗೈತೆ ಗುರು, ಸೂಪರ್ ಆಗೈತೆ. ಆಮೇಲೆ ನೀವು ಎಲೆಯಲ್ಲಿ ಕುತ್ಕೊಂಡ್ರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕಿಸ್ಕೊಂಡು ತಿನ್ಬೋದು, ಎಲ್ಲ ಅನ್ಲಿಮಿಟ್ ಇರುತ್ತೆ. ನೀವು ಕೇಳ್ತಾ ಇದ್ರೆ ತಗೊಂಬಂದು ತಗೊಂಬಂದು ಹಾಕ್ತಾ ಇರ್ತಾರೆ, ಎಷ್ಟು ಬೇಕೋ ಅಷ್ಟು ತಿಂತಾ ಇರ್ಬೋದು. ನೋಡ್ದ ಅವನೇ ವಿಡಿಯೋ ಮಾಡ್ತಾ ಇರೋದು. ಇದು ಆಲೂಗಡ್ಡೆದು ಪಲ್ಯ ಇದ್ದಂಗೆ ಐತೆ, ಪಲ್ಯನ ಸ್ವೀಟ ಇದು. ಆಲೂಗಡ್ಡೆ ಪಲ್ಯ ಇದು. ಮತ್ತು ಇದು ಜೀರಾ ರೈಸು. ನೀವು ಬೆಲ್ದನ್ನ ತಿಂದಿದ್ದೀರಾ? ಬೆಲ್ದನ್ನ ಸೇಮ್ ಬೆಲ್ದನ್ನನೇ ಇದು. ಇಲ್ಲಿ ನೋಡ್ರಿ, ಬೆಲ್ಲದನ್ನ ಇದೆಲ್ಲ ದೇವ್ರಿಗೆ ನೈವೇದ್ಯ ಮಾಡಿರ್ತಾರೆ. ನೈವೇದ್ಯ ಮಾಡಿ ಡೈರೆಕ್ಟಾಗಿ ತಗೊಂಬಂದು ಈ ಥರ ಎಲ್ಲರೂ ಇಲ್ಲೇ ಕುತ್ಕೊಂಡು ತಿನ್ನಬೇಕು ಕ್ಲೀನಾಗೆ. ನೀವೇನಾದರೂ ಬೇಕು ಅಂದರೆ ಪಾರ್ಸಲ್ ಕೊಡ್ತಾರೆ, ಪಾರ್ಸಲ್ ತಗೊಂಡೋಗಿ ಮನೇಲೂ ತಿನ್ಬೋದು. ಮತ್ತು ಇಲ್ಲೇ ತಿನ್ನೋದೈತಲ್ಲ, ಇದೊಂಥರ ಅದ್ಭುತವಾದಂಥ ಕ್ಷಣ, ವರ್ಣನೆ ಮಾಡೋಕ್ಕಾಗಲ್ಲ.
ಒಡಿಶಾ ಬಂದು ಒಂದಿನ ಆಯಿತು, ಇದೇ ಫಸ್ಟ್ ಈ ಥರ ಊಟ ಮಾಡ್ತಾರೆ ಅದು. ಇದೊಂದೇ ಒಂದು ಪಲ್ಯ ಇಟ್ಕೊಂಬಿಟ್ಟೈತೆ. ಇದು ಫಸ್ಟು ಟ್ರೈ ಮಾಡೋಣ. ಫಸ್ಟು ಟ್ರೈ ಮಾಡಲಿಲ್ಲ ಅಂದರೆ ಇದೇನು ಅಂತಾನೆ ಗೊತ್ತಾಗಲ್ಲ. ಹಂಗೆ ತಿನ್ನೋಣ. ಇದು ಅಷ್ಟೇ, ಆಲೂಗಡ್ಡೆ ಮತ್ತು ಈ ತರಕಾರಿನೆಲ್ಲ ರುಬ್ಬಿಟ್ಟು ಅದಕ್ಕೆ ಸ್ವಲ್ಪ ಪೆಪ್ಪರ್ ಹಾಕೋದು ಯಾವ ಥರ ಇರುತ್ತಾ ಆ ಥರ ಐತೆ. ಇದು ಡಿಫ್ರೆಂಟ್ ಆಗೈತೆ. ಇವ್ರದ್ದು ಊಟ ಸ್ಟೈಲಿನೇ ಡಿಫ್ರೆಂಟು. ಇದಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ಗುರು. ಸಾಂಬಾರು ಚೆನ್ನಾಗೈತೆ. ಇದಂತೂ ಅಲ್ಟಿಮೇಟ್, ಇದು ನನ್ನ ಫೇವ್ರೇಟ್ ಆಗ್ಬಿಟ್ಟೈತೆ. ಈ ಆಲೂಗಡ್ಡೆ ಸ್ವಲ್ಪ ಪರವಾಗಿಲ್ಲ ಅನಿಸ್ಬೋದು. ಆದರೆ ಒಟ್ಟಾರೆ ಹೇಳ್ಬೇಕು ಅಂದರೆ ದೇವ್ರ ಪ್ರಸಾದಕ್ಕೆ ಬೆಲೆನೇ ಕಟ್ಟೋಕ್ಕಾಗಲ್ಲ, ಅಷ್ಟು ಅದ್ಭುತವಾಗೈತೆ. ಸೂಪರ್. ಇದನ್ನು ಖಾಲಿ ಮಾಡಿ ಆಮೇಲೆ ಸಿಗ್ತೀನಿ ನಿಮಗೆ. ಇವರು ಊಟ ಎಲ್ಲ ಆದಮೇಲೆ ಈ ಥರ ಪಾಯಸ ಹಾಕ್ತಾರೆ. ಪಾಯಸನೂ ಅಷ್ಟೇ, ಅಕ್ಕಿ ಪಾಯಸ ಅಮೃತ ಥರ ಇರ್ತದೆ. ಲೈಟಾಗಿ ಸ್ವೀಟ್ ಕಮ್ಮಿ, ಅದು ಸೂಪರ್ ಆಗೈತೆ. ಗಾಯ್ಸ್, ಫೈನಲಿ ಊಟ ಮಾಡಿದ್ದಾಯಿತು. ಇವಾಗ ಬಿಲ್ ಕೊಡೋವಂಥ ಸಮಯ. ನೋಡ್ರಿ, ಮಳೆ ಹುಯ್ತಾನೆ ಐತೆ ಇಲ್ಲಂತೂ. ಇವ್ರ ಹತ್ರನೇ ನಾವು ತಿಂದಿರೋದು ಒಳಗಡೆ. ಬೈಕ್ ಇದ್ನಾ ಗುರು? ಫೈನಲ್ ಆಗಿ ಊಟ ಮಾಡಿದಾಯ್ತು. ಹೇಳ್ದನಲ್ಲ, 150 ರೂಪಾಯಿ ಕೊಟ್ಟಿದ್ದೀನಿ ಊಟಕ್ಕೆ. ನೀವು ಅಷ್ಟೇ, ಯಾರನ್ನ ಒಡಿಶಾಗೆ ಅಥವಾ ಪೂರಿಗೆ ಯಾರನ್ನ ಬಂದರೆ ಅಲ್ಲಿಂದ ಇಲ್ಲೊಂದು 60 ಕಿಲೋಮೀಟರ್ ಅಷ್ಟೇ ದೂರ. ಇಲ್ಲಿ ಬಂದು ಒಂದ್ಸಲ ಊಟ ಮಾಡಿ. ಊಟ ಅಂತೂ ಅದ್ಭುತವಾಗಿರುತ್ತೆ. ದೇವಸ್ಥಾನದಲ್ಲಿ ಊಟ ಮಾಡೋಕ್ಕೂ ಪುಣ್ಯ ಇರಬೇಕು. ಮತ್ತು ಇನ್ನೊಂದೇನು ಅಂದರೆ ದೇವ್ರಿಗೆ ನೈವೇದ್ಯ ಮಾಡಿ ತಗೊಂಬರೋದು. ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಾ? ತೋರಿಸ್ತೀನಿ ನೋಡಿ. ಹಿಂಗೆ ಒಳಗಡೆ ಇರೋದು ದೇವಸ್ಥಾನ. ಈ ಒಳಗಡೆ ತಗೊಂಡೋಗಿ ಅವರು ನೈವೇದ್ಯ ಮಾಡಿಕೊಂಡು ಈ ಬಾಗಿಲಿಂದ ತಗೊಂಬರ್ತಾರೆ ವಾಪಸ್ಸು. ಇಲ್ಲಿ ತಗೊಂಬಂದು ಇದೇ ಆಪೋಸಿಟಲ್ಲಿ ಇಲ್ಲಿ ಮಾರ್ತಾರೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಹೊಸ ಹೊಸ ವಿಡಿಯೋ ಮಾಡ್ತಾ ಇರ್ತೀನಿ.